Hi, hello, welcome back to Tamanna Nadaf YouTube channel.
ಬರ್ರಿ, ಇವತ್ತಿನ ಬ್ಲಾಗ್ ಅನ್ನ ಸ್ಟಾರ್ಟ್ ಮಾಡೋಣ. Let's go.
Tamanna ನೋಡ್ರಿ ಈಗ ಫುಲ್ ಹ್ಯಾಪಿ ರೀ, ಯಾಕಂದ್ರೆ ಇವತ್ತ ಜಾತ್ರೆ ಒಳಗೆ ಹೊಂಟಿವ್ರಿ ನಾವು ಫಸ್ಟ್.
ಮಮ್ಮಿ.
ಹಾ.
ನನಗ ಬ್ರೇಕ್ ಡ್ಯಾನ್ಸ್ ಬೇಕು.
ಬ್ರೇಕ್ ಡ್ಯಾನ್ಸ್ ಕೇಳಂಗಿಲ್ಲ ಅಂತ ಹೇಳಿ ನಾನು.
ಇಲ್ಲ. ನಾನು ಶಿಮ್ಮು ಆಡ್ತೇವೆ ಮಮ್ಮಿ.
ಅದ್ ನೋಡ್ದಿಲ್ಲ ಇನ್ಸ್ಟಾಗ್ರಾಮ್ ಒಳಗ?
ಇದು ಒಂದ, ಅದೆಲ್ಲ ನಕಲಿ ಬಿಡು.
ನಕಲಿ? ಹ್ಮ್, ನೀನು ನಕಲಿ.
ಇಲ್ಲ, ಅವ ನನ್ ಬೇಕು ನೋಡು. ಅದಕ್ಕೆ ಫಸ್ಟ್ ಕೇಳೋಣ ತಡಿ, ಎಷ್ಟೈತೆ ರೇಟ್. ಆಮೇಲೆ ಇಲ್ಲಾಂದ್ರೆ ಅದೇನ ಜಾಸ್ತಿ ಇತ್ತಂದ್ರೆ ನಾ ಇದು ಹೆಲಿಕಾಪ್ಟರ್ ಆಡ್ತೀನಿ. ಅಲ್ಲ, ಅದ ಹಗರ್ಕ ತಿರುಗಿಸ್ತಾರಲ್ಲ, ಅದಕ್ಕೆ ನಾ ಅಡ್ಗೆ ಸಾಮಾನು ಬೇಕಾದ್ರೆ ತಗೊಳ್ಳ.
ನಾ ಕೊಡ್ಸಂಗನು ಇಲ್ಲ ನೀನು ಕೇಳಿದ್ನಂದ್ರ ಆಟಿಕೆ ಸಾಮಾನ.
ನೀ ಕೇಳಿದ್ರೆ ನಾ ಕೊಡ್ಸಂಗೇ ಇಲ್ಲಲ್ಲ.
ಹ್ಞೂ, ನಾ ಕೊಡ್ಸಂಗಿಲ್ಲ. ಹೋಗಿ ಸ್ವೆಟ್ರ್ ಹಾಕೊಂಡು ರೆಡಿ ಹೋಗೋ. ದೀದಿ ಅಲ್ವಲ್ಲ?
ತೆಳಗ್ ಹೋದಕ್ಕೆ ಚಪ್ಪಲ್ ಹಾಕೊಂಡು.
ಟ್ರೈನ್ ಹೊಂಟತ್ ನೋಡ್ರಿ.
ಅವ್ರು ಬರ್ತಾರೆ ಮಮ್ಮಿ.
ಹಾಂ ಹಾಂ, ಬರ್ಲಿ. ನಾವು ತೊಳಗೆ ಹೊಂಟಿವಿ ಅಂತ ಹೇಳಿದ್ರೆ ಈ ಬ್ಯಾಗ್ ಬಾಟ್ಲಿ ಒಳಗೆ ಒಂದು ಸಣ್ಣ ಬಾಟ್ಲಿ ನಾವು ಇದನ್ನ ತೊಗೊಂಡ ಹೋಗೋದ್ರಿಪ್ಪ.
ಎದಕ್ ಮಮ್ಮಿ? ಅಲ್ಲಿ ಜಾತ್ರೆಗೆ ನೀನು ನೀಡಕ್ಕೆ ಹಾಕಿತ್ತಲ್ಲ, ಅದಕ್ಕೆ.
ಈಗ ಜಾತ್ರೆ ಐತಿ ಸರ್ತಿ, ನಾವು ದಾದಿ ಅಂಗಡಿಗೆ ಅಥವಾ ಮನೆಗೆ ಹೋಗೋ ಮುಂದೆ ತೊಗೊಂಡು ಹೋಗ್ತೀವಿಲ್ಲ. ಇರ್ಬೇಕು ನೀರು.
ನೀರ್ ಜಾಸ್ತಿ ಕುಡಿಬೇಕಲ್ಲ ಮಮ್ಮಿ, ಮನುಷ್ಯ ಅಂದ್ರೆ ಗಟ್ಟಾಕಿನಿಲ್ಲ. ಇಲ್ಲ.
ನೀ ಎಷ್ಟು ಕುಡ್ತಿ ನೀರು?
ನಾನು ಸ್ವಲ್ಪ ಕುಡಿತೀನಿ.
ಮತ್ತೆ?
ನಮ್ಮ ಮಂದಿಗೆ ಹೇಳ್ತೀನಿ, ನಾ ಕುಡಿಯಲ್ಲ, ನಮ್ಮ ಮಂದಿಗೆ ಹೇಳ್ತೀನಿ.
ಗಿಫ್ಟ್ ಕೊಟ್ಟದ್ದು ನನಗೆ, ಹಾಕೊಳ್ಳೋದು ನೀವು.
ಹಾಕೋಲಿ ಬಿಡ್ರಿ ಮಮ್ಮಿ, ಹಂಗ ಅನ್ಬಾರ್ದ ಗಿಫ್ಟ್ ಕೊಟ್ಟವ್ರಿಗೆ.
ನೋಡಲಿ, ನನ್ಗ ಕೊಟ್ಟಿದ್ರು ಪಪ್ಪ, ಹೊಳ್ಳಿ ರಿಟರ್ನ್ ನಾನು ಅವ್ರಿಗೆ ಗಿಫ್ಟ್ ಮಾಡೀನಿ. ಯಾಕೆ ಹೇಳ? ಅದು ನನಗೆ ಇಷ್ಟು ದೊಡ್ಡದು ಇಷ್ಟು ಅಗಲ ಆಗ್ತೈತೆ ಅದು, XXL ಇಂದ ಐತದ. ಅದಕ್ಕೆ ನನಗೆ ಬ್ಯಾಡ್ರಿಪ್ಪ ಇದು ಅನ್ನೋದ್ರಾಗಂದ್ರೆ ಮತ್ತೆ ಪಪ್ಪ ಅವಾಗನ ಒಂದು ಆರ್ಡ್ರ್ ಮಾಡ್ಯಾರ ಮತ್ತೆ ನನ್ನ ಸೈಜ್ ಇದ್ದದ್ದು.
White colour mummy, white colour ಅಂದ್ರೆ ಆಡ್ಯಾಕಿತ್ತಲ್ಲ.
Chocolate colour. ಇದು ಮಸ್ತ್ ಐತಿ, ಒಟ್ಟ ತಂಡ ಆಗಂಗಿಲ್ಲ ನೋಡ್ರಿ ಅದ್ರೊಳಗೆ. ಹಾಕೊಂಡಿವ ಇಲ್ಲ ಅನಿಸ್ತೈತಿ ಹಾಕೊಂಡಾಗ, ಆದ್ರ ಥಂಡ ಅಂತ ಒಟ್ಟ ಆಗಂಗಿಲ್ಲ.
ಇವು ಬೆಚ್ಚಗದಾವು. ಆಮ್ಯಾಗ ಇದು ಶೈನಿಂಗ್ ಐತಿ ಇದು.
ಹೌದು.
ಏನೈತಲ್ಲ, ಶೈನಿಂಗ್ ಐತಿ ಇದು.
ನಾ ಮುಟ್ಕೊ.
ಶೈನಿಂಗ್ ಮಸ್ತ್ ಐತಿ ಬಿಡೋದು, ಭಾರಿ ಐತಿ.
ನಾ ಐತಲ್ಲ, ಇದು ಶೈನಿಂಗ್ ನೋಡಿ ನಾನು ಆರ್ಡರ್ ಮಾಡಿದ್ದೆ. ಆಮ್ಯಾಗ ನಿನಗೂ ಸೇಮ್ ಆರ್ಡರ್ ಮಾಡೀವಿ, ಆದ್ರೆ ಕಲರ್ ಚೇಂಜ್ ಐತಿ ಸಲ.
ಚಾಕ್ಲೇಟ್ ಕಲರ್ ಇಂದ.
ಚಾಕ್ಲೇಟ್ ಕಲರ್ ಐತಲ್ಲ ಮಮ್ಮಿ.
ಇಂಥವ್ ಅಂತ್ರ ಫುಲ್ ಬಂದವ ಮನೆ ಈಗ ಜಾತ್ರೆ ಒಳಗೆ.
ಹೌದ್ ಮಮ್ಮಿ, ಇದ ಲೈಟಿನ್ನು ಮತ್ ಇಂತಾವು ಬಂದಾವು.
ಹೌದು.
ಎಲ್ ನೋಡಿದ್ರು ಅದ ಇದ ಕಾಣ್ತೈತಿ.
ಟ್ರೆಂಡ್ ಆಗ್ಬಿಟ್ಟತಿ ಈಗ ಅದೊಂದು.
ಹಾ, ಅಂದ್ರ ಈಗ ಬ್ರೇಕ್ ಡ್ಯಾನ್ಸ್ ಎಲ್ಲ ಗಿನ್ನ ಹಾಕೊಂಡ ಕೊಯ್ ಕೊಯ್ ಅಂತಾರ.
ಕೊಯ್ ಕೊಯ್ ಅಂತಾರನ.
ಅದು ಪಿಪಿ ಒಂದ್, ಅದು ಒಂದ್ ಇದು ಬಿಡು ಮಮ್ಮಿ, ಕುಯ್ ಅಂತಂದು ಊಪ್ಕೊಂತ ಹೋಗ್ಬಿಡ್ತಾರ.
ಹೋಗೋಣ.
ಹೋಗನ್ರ, ನಡ್ರಿ, ಚಾವಿ ಹಾಕ್ರಿ.
ಬರ್ತಾರಂತ.
ನೋಡ್ರಿ, ನಾವೆಲ್ಲಾರು ಕೂಡಿ ಈಗ ಜಾತ್ರೆಗೆ ಹೊಂಟಿರಪ್ಪ. ಇರಮ್ಮ, ಜಾತ್ರೆ ಕ್ಯಾ ದಿಲಾತಿ?
ಪುಗ್ಗ ಪುಗ್ಗ.
ಪುಗ್ಗ ದಿಲಾತಿ? दिलाना मुझे.
ನಾನಾ.
ಅಯ್ಯೇ. ನೋಡ್ರಿ, ನೈ ಮುಜೆ ದಿಲಾನ ಅಂತ.
ನಾನಾಗ ಶುಟ್ರ ಚಾನಿಗೆ.
ಯಾವ ಬಾಲ? ಸೂಪರ್ ಬಾಲ್. ಬರ್ರಿ ಹೋಗೋಣ. ಅಮ್ಮ, ಬಂದ್ಬಿಟ್ರಿ ನೀವು?
ಬಂದಿವ.
ಏನ್ರಿ, ನಾವೆಲ್ಲ ಅಮ್ಮ ಅಮ್ಮ ಅನ್ನಕತ್ತೀವಿ, ನೀವೆಲ್ಲ ಇಲ್ಲಿ ಬಂದ್ ಕುತ್ಕೊಂಡ್ಬಿಟ್ರಲ್ಲ.
ಏನ್ ಮಾಡ್ಲಿ ಬಿಡ್ಬೇಕು, ಮದ್ವಿ ಆತು, ಎಲ್ಲ ಆತು.
ಜುಮ್ಮಾಗ ಒಂದ್ ಮುಗಿಸ್ಕೊಂಡ್ ಬರ್ಬೇಕಾಯ್ತ್ರಿಪ್ಪ ಶನಿವಾರ. ಜುಮ್ಮಾಗ ಒಂದ್
ಈಗ ಮತ್ತ್ ಬಂದ್ರ ಆತ್ ಬಿಡು, ಹೋದ್ರ ಆತ ಅಂತೇಳಿ ಬಡ ಬಡ ಬಂದ್ಬಿಟ್ನಿವ.
ಮತ್ ಬಾಳ ದಿನ ಆಗಿತ್ರಿ, ನೀವ್ ಎಲ್ಲಿ ಹೋದಾರಲ್ಲ ಬಂದಾರಲ್ಲ.
ಹೋಗಿಲ್ವಾ, ಒಂದಿನ ವಸ್ತಿ ಇದ್ದಿದ್ದಿಲ್ಲ.
ಸಣ್ಣ ಮದ್ವಿಗೆ ಅಂತ ಹೋಗಿ ಎಷ್ಟ್ 15 ದಿನ ಆಗಿತ್ತೇನ್ರಿ? 13 ದಿನ ಆಗಿತ್ರಿ?
13 ದಿವ್ಸ ಆಗಿತ್ತು ಇವತ್ತಿಗೆ. ಹಾ.
ಚಲೋ ಆತ್ ಬಿಡಪ್ಪ.
ಬಂದಿ ನೋಡು.
ಇವ್ನ ಏನೋ ತಿನ್ನ, ಹಗರ್ ತಿನ್ರಿ ಬಜಾ, ಹಗರ್ ತಿನ್ರಿ. ತಂಡಿ ಶೇಂಗಾ ತಿನ್ನ ಆತ್ರಿ. ಇವಾಗ ನೋಡ್ರಪ್ಪ, ನಾವು ಅಮ್ಮಾರ್ ಮನೆಗೆ ಬಂದೀವಿ. ಈಗ ಬಂದ ತಕ್ಷಣ ನಾವು ಎಲ್ಲಿ ಹೊಂಟಿವಿ ಅಂತಂದು ಹೇಳಿದ್ರೆ, ನಮ್ಮ ಜಾಫರ್ ಭಾಯ್ ದಾವತ್ ಹೇಳ್ಯಾರಿ ರಜಬ್ ಕುಂಡದ್ದು. ಸೊ ಹಂಗಾಗಿ ಈಗ ಅವ್ರ ಮನೆಗೆ ಹೋಗಿ ದಾವತ್ ಮುಗಿಸ್ಕೊಂಡು ಅಲ್ಲಿ ಮತ್ತೆ ಜಾತ್ರೆಗೆ ಹೋದ್ರಪ್ಪ ಅಂತೇಳಿ ಈಗ ನಾವೆಲ್ಲರೂ ಹೊಂಟಿದ್ವಿ ನೋಡ್ರಿ. ಮಧ್ಯಾಹ್ನ ಹೇಳಿದ್ರಿ, ಮಧ್ಯಾಹ್ನ ಬರೋಕ್ಕಾಗಲಿಲ್ಲ. ಹಂಗಾಗಿ ನಾವು ಸಂಜೆ ಬರ್ತೀವಿ ಈಗ ಎಲ್ಲರೂ ಹೊಂಟಿವಿ ನೋಡ್ರಿ ನಾವು. ಇದು ನೋಡ್ರಿ, ರಜಬ್ ಕುಂಡದ ದಾವತ್ ಅಂತ ಹೇಳಿದ್ರೆ ಹಿಂಗೆಲ್ಲ ಮಾಡಿರ್ತಾರೆ ನೋಡ್ರಿ.
दूसरा को पाँव पड़ो। घर में छे बाहर नहीं।
ಇದು ತಬ್ರುಕ್ ರೀ. ಇವತ್ತು ಇದನ್ನ ಮಾಡಿರ್ತಾರೆ. ಇದನ್ನ ಮಿಟ್ಟಕನ ರೀ. ಆಮೇಲೆ ಇದು ಪೂರಿ ರೀ. ಇದು ಏನಂತದ? ಬದ್ನಿಕಾಯಿ, ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ, ದಾಲ್ಚಾ ಅನ್ನ.
ಜಿಗರಿ ಪಲ್ಯ ಇದ್ದಂಗೆ.
ಇವತ್ತಿನಿಂದ ಇದು ಅಡಿಗೆ ಮಾಡ್ತಾರ ನೋಡ್ರಿ ಹಬ್ಬಕ್ಕೆ.
ಇದು ಮಟನ್ ಚಿಕನ್ ನಡೆಯಂಗಿಲ್ಲ.
ಹಾ ರೀ, ಮಟನ್ ಚಿಕನ್ ತತ್ತಿ ಏನ್ ನಡೆಯಂಗಿಲ್ಲ ರೀ. ದಾಲ್ಚಾ, ಆಮೇಲೆ ಜಿಗ್ರಿ ಪಲ್ಯ, ಒಗ್ಗರಣೆ ಅನ್ನ, ಆಮೇಲೆ ಮಿಟ್ಟ ರೀ. ಕ್ಯಾ ಮತ್ತೆ ನಾಮ?
ಅಕ್ಷ.
ಅಕ್ಷ. ಅಕ್ಷ. ಕೆತ್ವಿ ಮತ್ತು?
ಏಕ್ವಿ.
ಏಕ್ವಿ ಕಾಯ? ಅಮ್ಮ, ಹೋಗಂಬರ್ರಿ ಜಾತ್ರೆಕ.
ಹೋಗಿ ಬರ್ವಾ.
ಅಯ್ಯೋ, ಹೋಗಿ ಬರ.
ಸಿದ್ದಪ್ಪನ ಕಾಯಿ ಹೊಡಿಸ್ಕೊಂಡ್ ಬೇಡ್ಕೊಂಬರ್ರಿ.
ಹಾ ಅಮ್ಮ.
ನಮ್ಮ ಅಪ್ಪನಂತ ಸಿದ್ದಪ್ಪ, ಸತ್ತಳು ಸಿದ್ದಪ್ಪಜ್ಜ. ಏ ವರ್ಷ ವರ್ಷ ತುಂಬಿಕೊಡ್ದ ಅಂತಂದ್ರ, ಅವ್ನ ಜಾತ್ರೆ ಮುಗಿಕೊಡ್ದ ಅನ್ನಂದ್ರ ಒಂದೊಂದು ಕೋಟಿ ಕೋಟಿ ಆಗ್ಲಿ ನಿಮ್ಮ ಎಲ್ಲಾ ಸತ್ಕರ್ಮರ.
ಹಾ ರೀ. ನಾವ್ ಹೋಗಿ ಬರ್ತಾರ ಹಂಗಂದ್ರ ಹೋಗಿ ಹಣಕ ಮಾಡ್ಕೊಂಡ್ ಬರ್ತೀವಿ.
ಮಾಡಿಸ್ಕೊಂಬರ್ರಿ ಅಮ್ಮ.
ನಡ್ರಿ ಹೋಗೋಣ.
ಪಗಾರ ವಾಲೆ.
ನಡ್ರಿ.
ಪಗಾರ ವಾ.
ಈಗ ನಜ್ಮಾ ಬಂದ ಎಲ್ಲಾ ಜಾತ್ರೆ ಖರ್ಚು ನಮ್ದೆಲ್ಲಾರ್ದು. ಆ?
500.
ನಿನ್ ಮಗಳ ನೀನ್ ನೋಡ, ನಮ್ದೆಲ್ಲಾ ಖರ್ಚು.
ಒಮ್ಮೆ ನನ್ನ ಮಗಳು ಲಗಟ್ ಹೊಡ್ದಾಳೆ.
ನಾನಾಗ ಒಂದ್ ಗಾಡಿ ಕೊಡ್ಸಾನ, ನಮಗೊಂದ್ ಪುಗ್ಗ ಕೊಡ್ಸಾನ, ನಾನಾಗ ಒಂದ್ ಗಾಡಿ ಕೊಡ್ಸಾನ.
ನಾನ ನೋಡಿ ಹುಲಿ ಇದು ಹಾಕೊಂಡ ಹುಲಿ ಆಗ್ಬಿಟ್ಟದ.
ಫಿಕ್ಸ್ ಗಮಾಲಿ ತಿದೆ ಕಾವೋ ಬೋಲ್.
ಅರ್ಚೆ, ನಡಿ ಹೋಗೋಣ.
करवाई.
ಇವಾಗ ಎಲ್ಲಾರನ್ನ ಜಾತ್ರೆ ಕರ್ಕೊಂಡ್ ಹೊಂಟಿವ್ರಿಪ್ಪ. ಯಾರು ತಪ್ಪಸ್ಕೊಂಡೆ ಅಂದ್ರ ಮನೆ ಕಡೆ ಬಂದ್ಬಿಡ್ರಿ ವಾಪಸ್. ಯಾರು ಜಾತ್ರೆ ತಪ್ಪಸ್ಕೊಂಡೆ ಅಂದ್ರ ಮನಿಗ್ ಬಂದ್ಬಿಡ್ರಿ.
ಬೋಲ್ ಮಾಮಿ, ಅಬೇಕ್ ಬಾರ್ ಬೋಲ್.
ಚಾಚಿ, ಜಾತ್ರೆ ತಪ್ಪಸ್ಕೊಂಡೆ ಅಂದ್ರ ಮನೆ ಕಡೆ ಬಂದ್ಬಿಡ್ರಿ.
ಬಂದ್ಬಿಡೋಣ.
ಹಾ, ಅಲ್ಲೇ ನಿಂದ್ರಬ್ಯಾಡ್ರಿ. ಬರ್ರಿ ಬರ್ರಿ. ಏನ್ ಜಗಳ ಆಡಕತ್ತಾಳ ಆಕೆ?
ಯಾರು ಸಂಬಂಧ ಇಲ್ಲ ನನಗೆ.
ಏಕೆ? ಜಾತ್ರೆ ಬರ್ಬೇಕಿಲ್ಲ ಮುಂದ್ಕತ?
ಯಾರು ಸಂಬಂಧ ಇಲ್ಲ.
ಜಾತ್ರೆಗಷ್ಟೇ, ಜಾತ್ರೆಗಷ್ಟೇ ಸಂಬಂಧ, ಆದ್ಮೇಲೆ ನಮಗೂ ಸಂಬಂಧ ಇಲ್ಲ.
ನಾವು ಅಷ್ಟೇ ಈಗ. ಜಾತ್ರೆ ಮುಗಿಯೋ ತನಕ ಅಷ್ಟೇ ಸಂಬಂಧ ಇಲ್ಲ.
ಆಮೇಲೆ?
ಆಮೇಲೆ ಸಂಬಂಧ ಇಲ್ಲ.
ಏನದೇ?
ಜಾತ್ರೆ ಅಂತೂ ಮಸ್ತ್ ಆತೆ. ನಿನ್ನೆಕ್ಕಿಂತ ಇವತ್ತು ಗದ್ದಲ ಭಾಳ. ಯಾಕಂದ್ರೆ ನಿನ್ನೆ ಯಾರು ಅಂಗಡಿ ಅಂಗಡಿಗೆ ಹೋಗಿ ಏನು ತೊಗೊಳಂಗಿರಂಗಿಲ್ಲ. ಇವತ್ತು ಬಂದಿರ್ತಾರೆ ಏನಾರು ತಗೋಬೇಕಂತ ಹೇಳಿದ್ರೆ. ಏನ ಕಾಯಿ ತಗೋಬೇಕಾ ಸುಮನ? ಕಾಯಿ ತಗೋಬೇಕಾ? ಎಲ್ಲಿ ನೋಡ್ತಿಲ್ಲ, ಬರೀ ಪಿ ಪಿ ಆವಾಜ್ ನೋಡ, ಬರೀ ಪಿ ಪಿ ಆವಾಜ್.
ಹೌದ್ರಿಪ್ಪ.
ಪಿ ಪಿ ಆವಾಜ್ ಅಂದ್ರೆ ಜಾತ್ರೆ ಇರ್ತದೆ, ಜಾತ್ರೆ ಅನ್ನೋದು. ಪಿ ಪಿ ಆವಾಜ್ ಇಲ್ಲ ಅಂತ ಹೇಳಿದ್ರೆ ಜಾತ್ರೆ ಅನ್ನಂಗಿಲ್ಲ ಅದಕ್ಕೆ. ಅಂಗಡಿ ಮಾತ್ರ ಜಗ್ ಮಂದಿ ಹಚ್ಚಾರಿಪ್ಪ. ಇವತ್ತಂತೂ ಸಿಕ್ಕಾಪಟ್ಟೆ ಗದ್ದಲ ಇವತ್ತು. ಏನರ ತಗೋಬೇಕಂತ ಇವತ್ತು ಬರ್ತಾರೆ. ಇವಾಗ ಫುಲ್ ಹೈಲೈಟ್ ಇದೆ. ಹಾಂ, ನೂರೇ ನೋಡ್ರಿ, ನಮ್ಮ ಅಣ್ಣ ಹಗರ್ಗೆ ಬಂದಾರ ಇಲ್ಲಿ. ಈಗ ಎಷ್ಟು ಬಂದಾರ ಏನು? ಹಾಂ, ಗಪ್ಚಿ ಬರ್ತಾರ ನೋಡವ್ರು, ಯಾರು ಗೊತ್ತಾಗಲ್ಲ ಹಂಗೆ. ರಶ್ ನೋಡ್ರಿ, ಯಾವ ಪರಿ ಐತಿ. ಈ ಕಡೆ ರಶ್, ಆ ಕಡೆ ರಶ್. ಅಂಗಡಿ ಅಂತೂ ಸಿಕ್ಕಾಪಟ್ಟೆ ಅದಾರಿಪ್ಪ ಇಲ್ಲಿ. ಏನು ತಗೋಬೇಕು, ಏನು ತಗೋಬಾರ್ದು, ಒಂದು ಅರ್ಥನ ಆಗಂಗಿಲ್ಲ. ಅರ್ಥ ಆಗ್ಲಿಕ್ಕಂದ್ರೆ ಐತಲ್ಲ, ಸೀದಾ ಮನೆಗೆ ಓಡ್ಬೇಕು. ಮನ್ಯಾಗ ಕುಂತು ವಿಚಾರ ಮಾಡ್ಕೊಂಡ್ ಬರ್ಬೇಕು, ಏನು ತಗೋಬೇಕಂತ ಹೇಳಿ.
ಎಲ್ಲ ಹಚ್ಚಿರ್ಲ ಬಾಂಡೆ ಸಾಮಾನ.
ಎಲ್ಲಕ್ಕಿಂತ ಅವಚನ ಗೊತ್ತೇನು ಇಲ್ಲಿ? ಬರೀ ಪಿ ಪಿ ಆವಾಜ್ ನೋಡ. ಎಲ್ಲ ಐತ್ ನೋಡ. ಆ ಸಲೀಂ. ಇಲ್ಲ ನೋಡ್ರಿ, ಪಿಂಪಿ ಆವಾಜ. ಪಿಂಪಿ ಆವಾಜ ಜಾತ್ರೆ. ಪಿಂಪಿ ಆವಾಜ ಅಂದ್ರಿಪ್ಪ ಅಂದ್ರೆ ಜಾತ್ರೆ ಇಲ್ಲ. ಗದ್ದಲ ಮಾತ್ರ ಭಾಳ ಐತ್ರಿ. ಎಲ್ಲಿ ನೋಡ್ತಿರಿ ಬರೀ ಅಲ್ಲಿ ಅಂಗಡಿನ ಅಂಗಡಿ, ಅಂಗಡಿನ ಅಂಗಡಿ. ನಿನಗೇನು ಗಾಡಿ ಬೇಕಾ? ಯಾವ ಗಾಡಿ? ಇದ್ರ ಹತ್ಕೊಂಡ್ರಿ ಹುಡುಗರು. ಹುಡುಗರಿಗೆಲ್ಲ ಅಂತ ಹೊಡೆದ್ರೆ ಭಾರಿ ಮಜಾ ಬರ್ತೈತಿ. ಹೇರಮ್ಮ, तुझे क्या होना? हेरम, क्या होना? हाँ, ಬಲೂನ್. ಹಿರಮ್ಮಗೆ ಬಲೂನ್ ಬೇಕಂತೆ.
ಗದ್ದಲ ಮಾತ್ರ ಭಾಳ ಐತ್ರಿಪ್ಪ. ಚಪ್ಪಲ್ ಎಲ್ಲ ಬಿಡ್ಬೇಕಂತ ಬಂದ ನಾವು. ಇಲ್ಲಿ ಜಾಗ ಖುಲ್ಲ ಐತಿ, ಬಿಟ್ಬಿಡ್ರಿ ಇಲ್ಲಿ. ಚಪ್ಪಲ್ ಅದಾವಲ್ರಿ ಆಲ್ರೆಡಿ ಈಗ ಇಲ್ಲಿ. ಆಲ್ರೆಡಿ ಚಪ್ಪಲ್ ಸಿಕ್ಕಾಪಟ್ಟೆ ಅದಾವ ಈಗ ಇಲ್ಲಿ. ಒಳಗೆ ಹೋಗೊಂಬರ್ರಿ. ಇಲ್ಲಿ ನೋಡ್ರಿ, ಫೋಟೋ ಕೊಟ್ಟ ಇಟ್ಟಾರೆ. ಯಾರಿಗಾರ ಮನೆಗೆ ಬೇಕಂತ ಹೇಳಿದ್ರೆ ಸಿದ್ದಪ್ಪಜ್ಜಾರ ಫೋಟೋ ಇಲ್ಲಿ ಬಂದು ತಗೋಬೋದ್ರಿ. ಅಂಗಡಿ ಭಾಳ ಅದಾವು. ಫೋಟೋ ದೊಡ್ಡ ಸಣ್ಣ ಎಲ್ಲ ಸಿಗ್ತಾವ ಇಲ್ಲಿ. ಇಲ್ಲ ನೋಡ್ರಿ ಬೆಳ್ಳಿ ತೇರು. ಬೆಳ್ಳಿ ತೇರು ಯಾವಾಗ ಜಗ್ತಾರೋ ಏನೋ ಗೊತ್ತಿಲ್ರಿ. ಬೆಳ್ಳಿ ತೇರು ಜಗ್ತಾರ್ರಿ, ಆದ್ರೆ ಭಾಳ ದೂರ ಜಗ್ಗಂಗಿಲ್ಲ. ಇಲ್ಲೇನೈತಲ್ರಿ, ಸಿದ್ದಪ್ಪಜ್ಜನವರ ಫೋಟೋ ಐತೆ ನೋಡ್ರಿ ಇಲ್ಲಿ. ಜಾತ್ರೆಗಿಂತ ಮುಂಚೆನೇ ಐತಲ್ರಿ, ಇಲ್ಲಿ ಜಗದಾಗ ಫುಲ್ ಊಟ ನೋಡ್ರಿ. ಈಗ ನಿಮಗೆ ಎಷ್ಟು ದೊಡ್ಡ ಬಯಲು ಜಾಗ ಕಾಣ್ತಲ್ಲ, ಇಷ್ಟು ಜಗದಾಗ ಐತಲ್ರಿ, ಫುಲ್ ಊಟ ಕೊಟ್ಟಿರ್ತಾರೆ. ಇವೆಲ್ಲ ಟೇಬಲ್ ಅದಾವ್ರಿ ಎಲ್ಲ ಇವು. ಈ ಟೇಬಲ್, ಆ ಟೇಬಲ್. ಪ್ರತಿ ವರ್ಷ ನೋಡ್ರಿ ಇಲ್ಲಿ, ಪ್ರತಿ ವರ್ಷ ಐತಲ್ರಿ, 5 ದಿನನ 6 ದಿನ ಊಟ ಕೊಡ್ತಾರೆ ಮಸ್ತಾಗಿ. ಒಬ್ಬರಿಗೂ ಕಡಿಮೆ ಆಗಂಗಿಲ್ಲ ರೀ, ಆ ನಮೂನಿ ಊಟ ಕೊಡ್ತಾರೆ. ಆಮ್ಯಾಗ ಭಾಳ ಮಂದಿ ಬರ್ತಾರೆ ರೀ ಇಲ್ಲಿ.
ಇಲ್ಲೇ ಊದಿನ ಕಡ್ಡಿ ಹಚ್ಚದ್ರಿಪ್ಪ. ಎಷ್ಟ್ ಗದ್ದಲ ಐತ್ ನೋಡ್ರ.
ಇದೆಲ್ಲ ಏನ್ ಹೇಳ ಮಮ್ಮಿ ಡೆಕೋರೇಷನ್? ಸುಲ್ತಾನ್ ಬಾ ಜರ ಸರ. ಎಲ್ಲ ಗರಂ ಮಸಾಲೆ ನೋಡ್ರಿ ಇವು. ಸಾಸ್ವಿ, ಜೀರಿಗೆ, ಚಕ್ರ ಮಗ್ಗಿ, ಮೆಣಸಿನ್ಕಾಯಿ ಎಲ್ಲ ನೋಡ್ರಿ. ಇಲ್ಲೆಲ್ಲ ಅಲ್ಲಿ ತನಕ ಎಲ್ಲ ಒಣ ಮಸಾಲ ಅದಾವ್ರಿ ಇದ್ರೊಳಗೆ. ಇಷ್ಟೆಲ್ಲ ರೀ ಹುಜೂರು.
ನೋಡ್ರಿ ಎಷ್ಟು ಗದ್ದಲ ಐತ್ ನೋಡ್ರಿಪ್ಪ ಇಲ್ಲೆಲ್ಲ. ನೋಡ್ರಿ, ಇವು ಎಲ್ಲ ಮಸಾಲೆದ ಇದ್ರಲಿಂತ್ರ ಮಾಡ್ಯಾರ ನೋಡ್ರಿ ಅದೇ. ನೋಡಲ್ಲಿ ಎಲ್ಲ ಒಣ ಚಕ್ಕಿ, ಆಮೇಲೆ ಚಕ್ರ ಮಗ್ಗಿ, ಜೀರಿಗೆ, ಕಸ್ಕಸಿ ಅದ್ರಲಿಂತ್ರ ಮಾಡ್ಯಾರ ನೋಡ್ರಿ.
ಎಲ್ಲ ಒಣ ಮಸಾಲೆ.
ಎಲ್ಲ ಡಿಸೈನ್ ಇದನ್ನೆಲ್ಲ ಪೂರ ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ. ಹೆಂಗ್ ನಡದಪ್ಪ ಪೂಜೆ?
ಏ ಭರ್ಜರಿ ನಡ್ದತ್ರಿ.
ಗದ್ಲ ಐತೆ, ಭರ್ಜರಿ ನಡ್ದತೆ,
ವರ್ಷಕ್ಕೆ ವರ್ಷ, ವರ್ಷಕ್ಕಿಂತ ವರ್ಷ ಚಲೋ ನಡತ್ರಿ ಒಟ್ಟ.
ಚಲೋ ನಡದತಿಲ್ಲ?
ಏ ಚಲೋ ನಡತ್ರಿ. ಆದ್ರೆ ಏನೈತಿ, ನಮ್ಮ ಅಭಿಪ್ರಾಯವನ್ನ ನಾವು ಹೇಳ್ಕೊಬೇಕಷ್ಟ.
ಹೌದೌದೌದು
ಮನಸ್ಸಿನಿಂದ ಹೇಳ್ಕೊಂಡ್ರೆ ಎಲ್ಲ ಕರೆಕ್ಟ್ ಆಕೈತಿ ಲೆಕ್ಕ. ಅವನಿಗಾಗಿ ನಾವು ಮುಡುಪು ಇಡ್ಬೇಕ್ರಿ.
ಹೌದು
ಮೊರೆ ಅನ್ನೋದು ಇಡ್ಬೇಕು ಅವನ ಮುಂದೆ. ಅಂದ್ರೆ ನಮಗೆ ಏನೋ ಒಂದು ಕರುಣಿಸ್ತಾನವ. ಎಲ್ಲಾನು ಏನು ಕರುಣಿಸೋದಿಲ್ಲ ಒಟ್ಟ ಲೆಕ್ಕ.
ಹೌದೌದೌದು.
ನಾವು ವರ್ಷಕ್ಕಿಂತ ವರ್ಷ ಖುಷಿ ಆಕೈತಿ.
ನೋಡ್ರಿಪ್ಪ, ಕರೆ ಎಳ್ಳು, ಆಮೇಲೆ ಬಿಳೆ ಎಳ್ಳು, ಖಾರ ಪುಡಿ ಅದ್ರಲಿಂತ್ರ ಎಲ್ಲಾ ಮಾಡ್ಯಾರ ನೋಡ್ರಿ.
ಸನ್ಯಾ, ಏನು ಮಾಡಿ ಚಪ್ಪಲ್ ನಾನು?
ಒಂದಿಲ್ಲೇ ಒಂದಲ್ಲೇ ಬಿಟ್ಟು.
ಎದಕ್ಕೆ ಹಂಗ್ಯಾಕೆ?
ನಮ್ ಆಟದೊಳಗ್ ಬಂದಿದ್ದ.
ಅಂದ್ರೆ ಕಳ್ಳು ಮಾಡ್ರಿ ಕನ್ಫ್ಯೂಸ್ ಆಗ್ಬೇಕೇನೆ?
ಒಂದ್ ಸ್ಟ್ಯಾಂಡ್ ಆಗ ಒಂದ್ ಕೆಳಗ್ ಬಿಟ್ಟೋಗಿ.
ಹೌದೇನು?
ಹಾಗೆ ಚಿಮ್ಮು.
ಹೊಂಟ್ರನ ಅವ್ರೆ? ತಮ್ಮನ್ನಾಗ ಏನಂತೀಗ?
ಏನು ಕೇಳೋದಿಲ್ಲ ಅಂತ ಹೆಂಗ್ ಮಾಡತ್ತ?
ನೋಡಿದಲ್ಲ, ಮನ್ಯಾಗ ಏನು ಕೇಳಂಗಿಲ್ಲ ಆಕಿ. ನೀವೇನು ಕೊಡ್ಸೋದ್ರಿ ಬ್ಯಾಡ ಅಂತಾಳೆ. ಇಲ್ಲಿ ಬಂದು ಹೆಂಗೆ ಮಾಡ್ತಾಳ ನೋಡಕ್ಕಿ. ಗದ್ದಲ ನೋಡ್ರಿ, ಫುಲ್ ಐತಿ. ಓ ತಮನ್ನ, ತಮನ್ನ, ಅದಕ್ಕೆ ನಿನಗೆ ತಮನ್ನ ಕರ್ಕೊಂಬರ್ಬೇಡ ಅಂತಿದ್ದೆ ನಾನು, ನೀ ಕೇಳಂಗಿಲ್ಲ. ಏನು ತಗೊಳ್ಳೋದು, ನೋಡೋದು, ನೋಡಿ ತಗೊಳ್ಳೋದು.
ಸರಿ, ಇಲ್ಲ ಕ್ಯಾಮ್ರಾ.
ಕ್ಯಾಮ್ರಾ ಅಲ್ಲ ಅದು, ಫೋಟೋದ ಅದು. ಹಾಂ.
ಕ್ಯಾಮ್ರಾ ತೊಗೊಂಡ್ ಬಾ ಇಲ್ಲಿ. ಫೋನ್ ತೊಗೊಂಡ್ ಬಾ.
ಏನ್ ಕಾಣ್ತದ ಅದ್ರೊಳಗ?
ಹಾ, ದಿಕ್ತದೆ.
ಏ ಹೌದ್ ನೋಡ.
ನಿಸ್ಸುಮ್ ಕೊಡ್ತಾನೆ, ಎಲ್ಲ ಮಾಡ್ತೀನಿ ನಾನು, ಹಿಡ್ಕೊಂತೇನಂತ. ಅಷ್ಟು ಕ್ಲಿಯರ್ ಇಲ್ಲ. ಅಂತ ಪರಿ ಏನು ಕ್ಲಿಯರ್ ಇಲ್ಲ ಇದು. ಜಾತ್ರೆ ಒಳಗೆ ಗದ್ದಲ ಭಾಳ ಐತ್ರಿಪ್ಪ. ಇವತ್ತ ನೋಡೋಣ, ನಾ ಮುಟ್ತೊಂದಂತೆ.
ಎಲ್ಲೆಲ್ಲಿ ಏನೇನ್ ಹಚ್ಚಾರ ಅಂತ ಎಲ್ಲ ನೋಡ್ಕೊಂಡ್ ಹೋಗ್ರಿ.
ಅಷ್ಟೇ ಇವತ್ತು ನೋಡ್ಕೋಬೇಕು, ನಾಳೆ ತಗೋಬೇಕು. ನಾವು ಯಾವ ಅಂಗಡಿ ನೋಡ್ತೇವಲ್ಲ, ನಾಳೆ ಅಂಗಡಿ ಇರಬಾರ್ದಂತೆ.
ವಾ ಅಗ್ಗಿದಿಲ್ಲ.
ಗದ್ದಲ ಬಾಳ್ರಿಪ್ಪ ಅಂಗಡಿ ಒಳಗೆ, ಹೆಣ್ಮಕ್ಳು ಬಾಳ್ರಿ. ಇವತ್ತೇನು ಹೋದ್ವಿ, ಹಂಗೆ ಬಂದ್ವಿ, ಏನು ತಗೊಳ್ಳಿಲ್ಲ, ಏನು ಆಡಲಿಲ್ಲ. ನಾನು ಆಡಂಗಿಲ್ಲ ಬಿಡ, ನೀವು ಆಡೋದ. ನೀನು, ತಮನ್ನ, ನಮ್ಮ ನಜ್ಮ, ಹಿರಮ್ಮ ಇವರೆಲ್ಲ, ನೀವೆಲ್ಲ ಆಡ್ತೀರಿ, ನಾನಂತೂ ಆಡಂಗಿಲ್ಲ.
ನೋಡಿದ್ರಿಲ್ಲ, ಅಲ್ಲಿ ಕಾಲಿಡೋ ಜಾಗ ಇಲ್ಲ, ಅಷ್ಟು ಗದ್ದಲ ಐತೆ ಅದ್ರಾಗ ಹೋಗಿ.
ಗದ್ದಲ ಭಾಳ ಐತಿ.
ಈಗ ಹೋಗಿ ನಾವು ಅಲ್ಲಿ ಪಾಳೆ ಹಚ್ಚಿ ನಿಂತ್ಕೊಂಡ್ರೆ 1 ಗಂಟೆಗೆ ಬರ್ತೈತೆ.
ನಿನ್ನೆ ಜಾತ್ರೆ ಆಗೈತಿ, ಇವಾಗ ಸ್ವಲ್ಪ ಗದ್ದಲ ಇರ್ತೈತಿ, ನಾಳೆ ಸ್ವಲ್ಪ ಗದ್ದಲ ಇರ್ತೈತಿ, ನಾಡ್ದು ಅಂತೂ ಫುಲ್ ಫ್ರೀ ಇರ್ತೈತಿ. ಫ್ರೀ ಅಂದ್ರೆ ಫ್ರೀ ಆಡ್ಸಂಗಿಲ್ಲ, ಅಂದ್ರೆ ಜನ ಇರಂಗಿಲ್ಲ ಹೆಚ್ಚಿಗೆ. ಫುಲ್ಲ ಗದ್ದಲ ಗದ್ದಲ ಇವತ್ತೆ.
ಸಿ she.
ತಮನ್ನಾಗ ಇವತ್ತೇನು ಆಡ್ಸಿಲ್ಲ. ತಮನ್ನ, ನೀವು ಒಬ್ಬಕ್ಕೆಲ್ಲ ಇವತ್ತು ಯಾರು ಏನು ಆಡಿಲ್ಲ, ಏನು ತಗೊಂಡಿಲ್ಲ.
ಅದಲ್ಲ, ಮನ್ಯಾಗ ಏನ್ ಹೇಳಿದೆ ನಾ ಇದೇ ಜಾಗದಾಗ ನಿಂದ ಹೇಳ್ತೇನೆ, ನಾ ಏನು ತಗೊಳೋದಿಲ್ಲ, ಏನು ಕೇಳೋದಿಲ್ಲ.
ಎಲ್ಲ ಆಕೆ ಕೇಳಿ ಅಂದ್ರೆ ನಾವು ಕೊಡಿಸ್ತೀವಿ ಬಿಡ ಆಕೆಗೆ. ಆದ್ರೆ ಅಳಬ್ಯಾಡ ನೀನು, ಎದಕ್ಕೆ ಆತಿ?
ಅಲ್ಲಿ ಬಿಡಪ್ಪ, ನಾವು ಹೋಗಿ ಅಲ್ಲಿ ಮಾಡ ವಾಪಸ್ ಬಂದೆ ಅನ್ನಂಗಿಲ್ಲ, ಏನಿಲ್ಲ.
ತಮನ್ನ ಮ್ಯಾಗ ಬಂದು ಒಂದು ತಾಸತನ ಈಗ. ಮಕ್ಕಳು ಬೆಳಗ್ಗೆ ನೋಡಕ್ಕೆ ಕದ ತೆಗಿತಾಳೆ ಇಲ್ಲ ತಮ್ಮ.
ತಮನ್ನ, ನೀನು ಮಕ್ಕೊಂಡಿ? ತಮನ್ನ ನಮಗೆ ನಮ್ಮ ಮ್ಯಾಗ ಫುಲ್ ಸಿಟ್ಟು ಇವತ್ತು. ಆಕೆ ಗೀತಲ್ ಜಾತ್ರೆಗೆ ನಾವು ಏನು ಕೊಡ್ಸಿಲ್ಲ, ಆಕೆ ಸಿಟ್ಟಾಗ್ಬಿಟ್ರೆ ಈಗ. ಆಕೆ ನಾಳೆ ಕೊಡಿಸ್ತೇವೆ ಅಂತ ಹೇಳಿದ್ರೆ ಆಕೆ ಸಮಾಧಾನ ಅನ್ನೋದಿಲ್ಲ.
ಇವ ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬಿಸಿ ರೊಟ್ಟಿ ಮಾಡಿದೆ ರೀ. ಬಿಸಿ ರೊಟ್ಟಿ ಜೋಡಿ ಪಲ್ಯ ಏನಪ್ಪ ಅಂತಂದು ಹೇಳಿದ್ರೆ, ಇದು ಉಳ್ಳಾಗಡ್ಡಿ ಸೊಪ್ಪು ರೀ. ಇದನ್ನು ಕ್ಲೀನಾಗಿ ಸೋಸ್ಕೊಂಡು ತೊಳ್ಕೊಂಡು ಈಗ ಇದನ್ನು ಹುರ್ಕೊಳಕತ್ತೀನಿ ನಾನು. ಇದನ್ನು ಹುರ್ಕೊಂಡು ಇದ್ರ ಜೋಡಿ ನೀವು ಬ್ಯಾಳಿ ಬೇಕಾದ್ರೆ ಹಾಕೊಂಡು ಮಾಡ್ಬೋದು ರೀ. ಆಮೇಲೆ ಒಣ ಬಾಂಗ್ಡ ಇರ್ತೈತೆ, ಸುಡ ಬಾಂಗ್ಡ, ಅದನ್ನಾದ್ರೂ ಹಾಕ್ಬೋದು. ಈಗ ನಾನು ಜಿಂಗಿ ಹಾಕಿ ಮಾಡಾಕತ್ತೀನಿ ರೀ ಅದನ್ನು. ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ. ಇವು ಜಿಂಗಿನೂ ಹುರ್ಕೋಬೇಕ್ರಿ. ಅದಕ್ಕಿಂತ ಮುಂಚೆ ಇದೇನು ಉಳ್ಳಾಗಡ್ಡಿ ಸೊಪ್ಪು ಹುರ್ಕೊಳಕತ್ತೀವಲ್ರಿ ನಾವು, ಎಣ್ಣೆ ಹಚ್ಚಿ ಚಲೋ ಹೊತ್ನ್ಯಾಗ ಕೆಂಪಂಗ ಹುರ್ಕೋಬೇಕ್ರಿ ಇದನ್ನು. ಮತ್ತು ನಾವು ಹಸ್ಕ ಹಸ್ಕ ಹುರ್ಕೊಂಡ್ವಿ ಅಂತ ಹೇಳಿದ್ರೆ ಕರ್ ಕರ್ ಅಂತತ್ರಿ, ಸೊಪ್ಪೆಲ್ಲ ಚಲೋ ಆಗಂಗಿಲ್ಲ ರೀ. ಅದಕ್ಕೆ ಇದನ್ನು ಮೆತ್ತಗ ಕೆಂಪಗಾಗಂಗ ಎಣ್ಣೆ ಹಚ್ಚಿ ಹಚ್ಚಿ ಹುರ್ಕೋಬೇಕ್ರಿ ರೊಟ್ಟಿ ಮಾಡಿದ ತವಿ ಒಳಗನ. ನೋಡ್ರಿ, ಹಸಿ ಇದ್ದಾಗ ಎಷ್ಟು ಕಾಣತೈತಿ ಇದು ಸೊಪ್ಪು. ಈ ಥರ ಹುರ್ಕೊಂಡ್ಮೇಲೆ ಒಂದಿಷ್ಟ ಆಗೈತ್ರಿ ಇದು. ಆಮೇಲೆ ನೋಡ್ರಿ, ಇಲ್ಲಿ ಈಗ ಜಿಂಗೆನ ಹುರ್ಕೊಳಕತ್ತೀನಿ ರೀ. ಈಗ ಜಿಂಗೆನ ಈ ಥರ ಕೈ ಆಡ್ಕೊಂತ ಹುರ್ಕೋಬೇಕ್ರಿ, ಯಾಕಂದ್ರೆ ತವಿ ಕಾದಿರ್ತೈತಲ್ರಿ, ಬಲಗಡ ಹೊತ್ತಿ ಬಿಡ್ತಾವ್ರಿ. ಅದಕ್ಕೆ ರೀ ಈ ಥರ ಕೈ ಆಡ್ಕೊಂತ ಕೈ ಆಡ್ಕೊಂತ ಇವನು ಕೆಂಪಾಗಂಗ ಹುರ್ಕೋಬೇಕ್ರಿ. ಪಲ್ಯ ಮಾಡ್ಕೊಳಕ ನಾನೊಂದು ಬಾಳ್ಗೆ ಒಳಗೆ ಎಣ್ಣೆ ಕಾಯಕಟ್ಟಿದ್ದೆ. ಅದಕ್ಕೊಂದು ಉಳ್ಳಾಗಡ್ಡೆನ ಈಗ ಹೆಚ್ಚಿ ಹಾಕೇನ್ರಿ ಉದ್ದಕ್ಕೆ. ಈಗ ಉಳ್ಳಾಗಡ್ಡೆ ಫ್ರೈ ಆತಂತ ಹೇಳಿದ್ರೆ ಈ ಸೊಪ್ಪು ಏನೈತಲ್ರಿ, ಇದನ್ನು ಅದ್ರೊಳಗೆ ಹಾಕೋಬೇಕ್ರಿ. ಇದನ್ನ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಸೊಪ್ಪು ಹಾಕಿದ್ಮೇಲೆ ಎಣ್ಣೆ ಒಳಗೆ ಅದಕ್ಕೆ ಈಗ ಏನ್ರಿ ಅದು, ಹಸಿಮೆಣಸಿನ್ಕಾಯಿ, ಚಟ್ನಿ, ಆಮೇಲೆ ಅರ್ಶಿನ ಪುಡಿ, ಉಪ್ಪು ಹಾಕೀನಿ. ಈಗ ಇದನ್ನೆಲ್ಲ ಚಲೋ ಹೊತ್ನ್ಯಾಗ ಎಣ್ಣೆ ಒಳಗನ ಮಿಕ್ಸ್ ಮಾಡ್ಬೇಕು ಇದನ್ನೆಲ್ಲ. ಇವೆಲ್ಲ ಮಿಕ್ಸ್ ಆದಮೇಲೆ ಇದ್ರೊಳಗೆ ಜಿಂಗಿ ಹಾಕಿ ಕೈಯಾಡಿ ಒಂದು ಮುಚ್ಚಿ ಒಂದು 2 ನಿಮಿಷ ಅಥವಾ 5 ನಿಮಿಷ ಅದನ್ನು ನೀರು ಹಾಕಬಾರ್ದು, ಹಂಗೆ ಕುದಿಯಕ್ಕೆ ಬಿಡ್ಬೇಕು ಎಣ್ಣೆ ಒಳಗನ. ಪಲ್ಯ ರೆಡಿ ಆಗ್ತೈತೆ ನೋಡ್ರಿ. ಉಳ್ಳಾಗಡ್ಡಿ ಸೊಪ್ಪು ಪಲ್ಯ ಮಾಡಿದ್ವಿ ಅಂತ ಹೇಳಿ ನೀರಂತೂ ಒಟ್ಟ ಮುಟ್ಟಿಸ್ಬಾರ್ದು ರೀ. ಇವು ನೋಡ್ರಿ, ನಾನು ಜಿಂಗಿ ಹಾಕಿ ಕೈ ಆಡಿದೆ ರೀ. ಈ ಕೈ ಆಡಿದ್ಮೇಲೆ ಈ ಥರ ಆಗ್ತೈತೆ ನೋಡ್ರಿ ಪಲ್ಯ. ರೊಟ್ಟಿ ಒಳಗಂತೂ ಮಸ್ತ್ ಆಕತ್ರಿ, ರುಚಿ ಆಕತಿ. ಬೇಕಂದ್ರೆ ನೀವು ಒಂದ್ಸಲ ಉಳ್ಳಾಗಡ್ಡಿ ಸೊಪ್ಪು ಆಮೇಲೆ ಜಿಂಗಿ ಸಂತೆ ಸಿಗ್ತಾವ್ರಿ, ತೊಗೊಂಬಂದು ಈ ಥರ ಟ್ರೈ ಮಾಡಿರಿ, ಸೂಪರ್ ಅನಿಸ್ತೈತೆ ನೋಡ್ರಿ.